ನಾವೆಲ್ಲ ಸಣ್ಣ ಮಾತ್ರ ದೊಡ್ಡ ಏನಲ್ಲ, ನಾವು ದೊಡ್ಡ ಮಂದಿನೇ ಅಲ್ಲ. ಇದ್ದಿದ್ದು ಇದ್ದದ್ದು ಇದ್ದ ಇದ್ದದ್ದು ಇದ್ದಾಗೆ ಹೇಳಿದ್ರೆ ನೀವೆಲ್ಲ ಎದ್ ಬಂದು ಎದಿಗೆ ಒದಿಬ್ಯಾಡ್ರಿ. ನಾನು ಶ್ರೀನಿವಾಸ ಮೂರ್ತಿ ಮಾಡಿದ್ದು ಸಿನಿಮಾ ಮೊದಲು. ಪಾಪ ಒಂದಾನು ಕಾಲಕ್ಕೆ ನನ್ನ ಜೊತೆನೆ ಮಾಯಾ ಇವರು ಮಾಯಾ ಅಲ್ಲ, ಮಾಯಾವತಿ ಹಾಳ ಹಾಳದ ಅವಸೋಡ ಆಕಿ ಆಕಿ ಹೆಸರು ತೆಗೆದ ಮೈನಾವತಿ, ಮೈನಾವತಿ ಪಂಡ್ರಿ ಮಾಯವರ ತಂಗಿ, ಆಕಿ ನನ್ನ ಜೋಡೆ ಇರ್ತಿದ್ರು ಪಾಪ. ಬಹಳ ಒಳ್ಳೆ ಹೆಣ್ಮಗಳು ಆಕಿ. ನನ್ನ ಜೊತೆ ಇವರು ಹೆಚ್ಚು ಕಮ್ಮಿ ನಾಲ್ಕೈದು ತಿಂಗಳು ಈ ಅವ್ರು ನನ್ನ ಜೊತೆ ಇರ್ತಿದ್ರು. ಲೀಲಾವತಿ ಎಷ್ಟು ಅದ್ಭುತವಾಗಿ ನನ್ನ ಪ್ರೀತಿ ಮಾಡ್ತಾ ಇದ್ರು. ಲೀಲಾವತಿ ಬೀಸರೋಗ ಸ್ವಲ್ಪ ಆಕಿಗೆ ಸ್ವಲ್ಪ ಅಹಂ ಜಾಸ್ತಿ ಅದ, ಅದು ಚಲೋ ಹೆಣ್ಮಗಳು. ಶಿವರಾಮ್ ಶಿವರಾಮ್ ಇನ್ನೊಬ್ಬ ಶಿವರಾಮ್ ಅಂತ ಒಬ್ಬಿದ್ದ, ಆತ ಇದ್ರಾಗ ಸಿನಿಮಾದಾಗ ಮಾಡಿದ್ದಾತ, ಆತ ಏನೋ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದ. ಇಂಥವ್ರದ್ದೆಲ್ಲ ಜೊತೆ ನಂದು ಧರ್ಮದ ಫೀಲ್ಡ್ ಅಲ್ರಿ, ನಾನು ಸಿನಿಮಾ ಮಂದಿನೇ. ನನ್ಗೆ ಯಾಕೆ ಈ ಸನ್ಯಾಸ ಪೀಠ ಕೊಟ್ಟಾರ? ನಾನು ಚಲೋ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಂದ್ರೆ ಫಸ್ಟ್ ಕ್ಲಾಸ್ ಮಾಡ್ತೀನಿ, ಎಲ್ಲ ಭಾಷೆ ಮಾತಾಡ್ತೀನಿ, ಮುದುಕಿ ಹಾಕಿನಿ ಹುಡುಗಿ ಆಗ್ಬಿಡ್ತೀನಿ. ಆದ್ರೆ ನಮ್ಮ ಫೀಲ್ಡ್ ಬಿಟ್ಟು ಇದೇನೋ ಮಾಡ್ಲಿಕ್ಕೆ ದೇವ್ರು ಬರ್ದಿರ್ತಾನಂತ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಕಡೆಗೆ ಒಂದು ಮಾತು ಹೇಳ್ತೀನಿ. ನಾನು ಸಣ್ಣ ಊರಿನಾಗ ಒಂದು ಎಲಿ ಹಚ್ಕೊಂಡು ಹದಿನೈದು ಪೈಸಾ, ನೂರು ಎಲಿ ಹಚ್ ನೂರು ಎಲಿ ಹಚ್ಚಿದ ಹದಿನೈದು ಪೈಸಾ, ಎರಡು ಬುಟ್ಟಿ ಕನಕಾಂಬರಿ ಹೂ ಕಟ್ಟಿದ್ರೆ ಒಂದು ರೂಪಾಯಿ. ಮನಿ ಮನಿಗೆ ಹೋಗಿ ರಾತ್ರಿ ಹೊತ್ತು ಅನ್ನ ಬೇಡ್ಕೊಂಡು ಬರ್ತಿದ್ದೆ. ಯಾಕಂದ್ರೆ ಬಡ ಮಂದಿಗೆ ಹಂಚೋಕ್ಕ. ನಾವೇನು ಬಡವರು ಇದ್ದಿದ್ದಿಲ್ಲ, ನಮ್ಮಪ್ಪ ಸಬ್ ಇನ್ಸ್ಪೆಕ್ಟರ್ ಇದ್ರು. ಶಂಕರ್ ಬಿದ್ರಿ ಅವರು ಅವತ್ತಿಂದ ಇವತ್ತಿನ ತನಕ ನನ್ನ ಮಾತು ಕೇಳ್ತಾರೆ ಅಂತ ಚಲೋ ಶಂಕರ್ ಬಿದ್ರಿ. ನಾನು ಏಳನೇ ಕ್ಲಾಸಿಂದ ನನ್ನ ಮಾತು, ನಾನು ಏಳನೇ ಕ್ಲಾಸ್ ಓದ್ಬೇಕಾದ್ರೆ ಶಂಕರ್ ಬಿದ್ರಿ ನನ್ನ ಮಾತು ಕೇಳ್ತಾರೆ. ಜೀಜಾ ಹರಿಸಿಂಗ್ ಅವರು ನಮ್ಮಪ್ಪ ಸಬ್ ಇನ್ಸ್ಪೆಕ್ಟರ್, ನಮ್ಮ ತಾಯಿ ಟೀಚರು. ಅಂಥ ಮನೆ ಒಳಗ ನಾನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಯಾವುದನ್ನೂ ನೋಡ್ದಂಗೆ ನಮ್ಮಮ್ಮ ಮಾತ್ರ ಜಾತಿ ಭೇದ ಹೇಳ್ಕೊಡ್ಲೇ ಇಲ್ಲ. ಆರಾಮಿರು ಆರಾಮಿರು, ಹೆಂಗ್ ಬೇಕಾದ್ರೆ ಚಂದ ಸುಖವಾಗಿರ್ನಿ ಹಿಂಗೆ. ಮನೆ ಮನೆಗೆ ಹೋಗಿ ಅನ್ನ ಬೇಡ್ಕೊಂಡು ಬರ್ತಿದ್ದೆ. ಬೇಡ್ಕೊಂಡು ಬಂದು ಎಲ್ಲಾ ಮಕ್ಕಳಿಗೆ ಊಟಕ್ಕೆ ಹಾಕಿ ನಾನು ಆ ಊಟ ಮಾಡ್ತಿದ್ದೆ. ಇಂತಹ ಒಂದು ಕಷ್ಟ ಜೀವನವನ್ನು ನಾನು ಕೂಲಿ ಮಾಡಿದ್ದೀನಿ ರೀ, ಕೂಲಿ ಮಾಡಿದ್ದೀನಿ. ಇವತ್ತಿಗೂ ಕೂಲಿ ಮಾಡ್ಕೊಂತ ಇದ್ದೀನಿ. ನಾನು ನಮ್ಮ ಮಠಕ್ಕೆ ಬಂದವರಿಗೆ ಒಂದು ಹತ್ತು ಪೈಸಾ ಕೊಟ್ಟು ಎಲಿ ತಗೊಂಡು, ಎಲಿ ತಹ ಅಡಿಕೆ ತಂಬಾಕು ತಗೊಂಬ ನಾ ಹಾಕೋತೀನಿ ಹೇಳ್ತಾನೆ. ಎಲೆ ಅಡಿಕೆ ತಂಬಾಕು ತಗೊಂಬಾರಪ್ಪ ಯಪ್ಪ ಅಂತ. ಯಾಕೆ ಹಾಕೋತೀರಿ? ಥೂ ಅಂತ ಉಗಿಯೋದು ಹಿಂಗೆ ಹುಚ್ಚುಚ್ಚಾಗಿ ಮಾತಾಡ್ರೆ ಥೂ ಅಂತ ಉಗಿಯೋದು. ಇಲ್ಲಿ ರಾಜೇಶ್ ಗೌರಿ ಹೇಳಿದ ತಪ್ಪು, ಏ ಬಾ ಏನೇನೋ ಮಾತಾಡ್ಬಿಟ್ರಿ ಟಿವ್ಯಾಗ ಬರ್ತಾವ ಅಂತ. ಏನ್ ಬರ್ತಾವ ಅಂದ್ರೆ ಸತ್ಯ ಮಾತಾಡ್ತೀವಪ್ಪ, ಅದಕ್ಕೆ ಏನ್ ತಪ್ಪಾಗ್ಯದ? ಹಂಗ ಹತ್ತು ಪೈಸಾ ನಾಲ್ಕು ಆಣಿ ಕೊಡ್ತಿದ್ದೆ, ನಾಲ್ಕು ಆಣಿ ಕೊಡ್ತಿದ್ದೆ. ಅದು ತಗೊಂಬಂದು ಕೊಡೋರು ಶಿವರಾಮೇಗೌಡ ಎರಡೇ ಮಾತು ತಗೊಂಬಂದು ಕೊಡೋರು. ಕಡೆಗೇನಾಯ್ತು, ಒಂದ್ ದಿವಸ ಒಳಗೆ ಹೋಗಿ ಏನೋ ಡಬ್ಬ ಎತ್ತಲಿಕ್ಕೆ ಹೋದ್ರೆ ಎರಡು ಡಬ್ಬ ಕೆಳಗೆ ಬಿದ್ದುಬಿಟ್ಟು ಅದು ತುಂಬ ನಾಲ್ಕು ಆಣಿ ಹತ್ತು ಪೈಸೆ ಇಷ್ಟೊಂದು ಇಟ್ಬಿಟ್ರು. ಇವ್ರನ್ನ ಕರೆದು ಇಷ್ಟೊಂದು ದುಡ್ಡು ಇಟ್ಟಾರ ನೋಡಪ್ಪ ಅಂದೆ.
ಯಾವ್ಯಾವ ದುಡ್ಡು ಇಟ್ಟಿಲ್ಲ, ನೀವು ಎಲ್ಲಡಿಕೆ ತಂಬಾಕು ತಗೊಂಬಂದು ಕೊಡ್ತಿದ್ರಲ್ಲ ಅದನ್ನ ತೆಗೆದಲ್ಲಿ ಹಾಕೀವಿ. ಮತ್ತು ಎಲ್ಲಡಿಕೆ ತಂಬಾಕು ಯಾರು ತಂದ್ರು? ನಾಲ್ಕಾಣಿ ಎಂಟಾಣಿ ನಡೀದಿಲ್ರಿ ಅಮ್ಮವ್ರ, ಒಂದ್ ರೂಪಾಯಿ ಕಾಲ ಒಂದ್ ರೂಪಾಯಿ ಕೊಟ್ರೆ ಒಂದ್ ಎಲಿ ಬರ್ತತಿ, ನಿಮ್ ದುಡ್ಡು ನಡೆಯಂಗಿಲ್ಲ ಅಂದ್ರು. ನನ್ ದುಡ್ಡು ನಡೆಯಂಗಿಲ್ಲ ಅಂತ ಅವತ್ತೇ ಗೊತ್ತಾತು. ನಾಲ್ಕಾಣಿ ನಾಲ್ಕು ಕಾಣೆ ಅದು ಅದಲ್ರಿ. ಇಂಥ ಕಾಲದ ಮಂದಿ ನಾನು. ಆ ಊರಿಗೆ ಒಂದು ಸ್ವಾಮಿಗಳು ಬಂದಿದ್ರು, ಸ್ವಾಮಿಗಳು ಅಂತ ಹೇಳಿ. ಸ್ವಾಮಿಗಳು ಬಂದಾರ್ರಿ, ಸ್ವಾಮಿಗಳು ಬಂದಾರ ಉತ್ತರ ಕರ್ನಾಟಕದವರು. ಸ್ವಾಮಿ ಫಸ್ಟ್ ಗೋಳು ಅಂತ ಅರ್ಥ. ಸ್ವಾಮಿ ಅಂದ್ರೆ ಗೋಳು ಬಂದು ನಿಮ್ದೆಲ್ಲ ಹೊತ್ಕೊಂಡು ಹೋಗೋದೇ ಸ್ವಾಮಿಗಳು ಅಂತ ಹೇಳೋದು. ನನ್ನ ಹೆಸರಿಗೆ ಏನೇನು ಆಸ್ತಿ ಇಲ್ಲ, ಆಸ್ತಿ ಅದ ಅಷ್ಟೇ, ಏನೇ ಸುಡುಗಾಡಲ್ಲ. ಕಾಲ್ಗ ಕಾಲಾಗ ಎರಡು ರಾಡವ, ನಾನು ನೆಗೆದು ಬಿದ್ದರೆ ಮುಳಕಾದವ್ರಿಗೆ ಎರಡು ರಾಡ್ ಸಿಗುತ್ತಾವ, ಇನ್ನೇನು ಸಿಗಲ್ಲ. ಈ ಬಂಗಾರ ಎಲ್ಲ ಇವ್ರು ತಗಾಡ್ಬಿಟ್ಟಾರ. ನಾವು ಆ ಊರಿಗೆ ಸ್ವಾಮಿಗಳು ಬಂದಿದ್ರು, ಏನೋ ಒಂದು ತುತ್ತು ಊಟ ಸಿಗತತಿ ಅಂತ ಹೇಳಿ ನಾನು ರಾಘವೇಂದ್ರ ಸ್ವಾಮಿಗಳ ಮಠದೊಳಗೆ ಹಾಡು ಹೇಳ್ಕೊಂಡಿದ್ದೆ. ಅಲ್ಲೊಬ್ರು ಮಹಾತ್ಮರು ಬಂದು ನನ್ನ ಕರೆದ್ರು, ಬಾಯ್ಲಿ, ನಿನ್ನ ಕಣ್ಣೊಳಗೆ ಏನೋ ಒಂದು ಶಕ್ತಿ ಅದ ಅಂದ್ರು. ನಾವು ನಿಶಕ್ತಿ ಮಂದಿ, ಏನ್ ಶಕ್ತಿ ಅದ ರೀ ಅಂದೆ. ಏನೇನಿಲ್ಲ, ನಿನಗೆ ಹಿಂದಾಗಿದ್ದು ಹಿಂದಾಗಿದ್ದು ಮುಂದಾಗಿದ್ದೆಲ್ಲ ಹೇಳ್ತೀನಿ, ನನ್ಗೆ ಗೊತ್ತಾಗ್ಬಿಡದ, ನಂದೊಂಚೂರು ಹೇಳಂದ್ರು. ನಾ ಹೇಳ್ದೆ, ನಿಮ್ಮ ಅಪ್ಪನ ಹೆಸರು ಹನುಮಂತಾಚಾರು, ನಿಮ್ಮ ಅವನ ಹೆಸರು ಗಿರಿಜವ್ವ, ನಿಮ್ಮ ಅಕ್ಕ ತಂಗಿ ಹೆಸರು ಶೋಭಾ, ವಿನುತಾ, ಹಿಂಗೆಲ್ಲ ಹೇಳಿದೆ. ಆ ಮನುಷ್ಯ ಏನ್ ಮಾಡಿದ್ರು ಗೊತ್ತೇನ್ರಿ? ಸೀದಾ ನಮ್ಮ ಮನೆಗೆ ಬಂದ್ರು. ನಮ್ಮ ಅವ್ವ ಹೇಳಿದ್ರು, ನಿಮ್ಮ ಮಗುನ ಒಂದು ಮಠಕ್ಕೆ ಕಳಿಸ್ಕೊಡ್ರಿ. ನಮ್ಮವ್ವ ಹೇಳಿದೆ, ಏ ಮಠ ಗಿಟ ಕಳಿಸೋದಿಲ್ರಿ, ಹೋಗ್ತಿರ್ಬೇಕು ಬರ್ತಿರ್ಬೇಕು, ಮನ್ಯಾಗಿರ್ಬೇಕು, ಅತಿಯಾಗಿ ಮಠ ಸ್ವಾಮಿಗಳ ಹತ್ರ ನಾವು ಕಳ್ಸಂಗಿಲ್ಲ, ಓದ್ಕೊಂಡಿರ್ಬೇಕಂದ್ರು. ಕಡೆಗೆ ಇವ್ರು ಏನ್ ಸುಳ್ಳು ಮಾಡಿದ್ರಂದ್ರೆ, ಎರಡು ತಿಂಗಳು ಕಳಿಸ್ಕೊಡ್ರಿ, ನಾನು ಕಳಿಸ್ಕೊಟ್ಬಿಡ್ತೀನಿ ವಾಪಸ್ಸು ಅಂದ್ರು. ಎರಡು ನಮ್ಮ ಅವ್ವ ಏನ್ ಹೇಳಿದ್ರಂದ್ರೆ, ಆಚಾರ ಮಾತು ದೇವ್ರ ಮಾತಂಗ ನೀ ಕೇಳ್ಬೇಕು, ಆಚಾರ ಹೇಳ್ದಂಗ ಕೇಳ್ಬೇಕು ಅಂದ್ಬಿಟ್ಲಾಕಿ. ಭಕ್ತ ಕುಂಬಾರದೊಳಗ ಒಂದು ಕಟ್ಟಿಗೆ ಬೆಣ್ಣೆ, ಒಂದು ಕಟ್ಟಿಗೆ ಸುಣ್ಣ ಅಂತ ಮಾಡಬೇಡ ಅಂತ ಅಶ್ವ ಅಶ್ವತ್ಥಲ್ಲ ಸಂಪತ್ತು ಹೇಳ್ತಾರ, ಸಂಪತ್ತು ಆಕ್ಟರು. ಹಂಗ ನಮ್ಮವ್ವ ಮಾತು ತಗೊಂಡ್ಬಿಟ್ಲು. ಇವ್ರು ಬಡ ಬಡ ಬಂದು ಆ ಸ್ವಾಮಿಗಳು ಹೇಳಿದ್ರು, ಇವ್ರನ್ನ ಮಠಕ್ಕೆ ತಗೊಳ್ರಿ. ಆ ಸ್ವಾಮಿಗಳ ಶಿಷ್ಯ ಏನ್ ಹೇಳ್ದ ಗೊತ್ತೇನ್ರಿ, ತುಳು ತುಳುವಿನೊಳಗ ಏನಂದ್ರೆ, ಈ ಕರ್ನಾಟಕದಲ್ಲಿ ಇನ್ನೊಂದು ಸಮಸ್ಯೆ ಅದ ನಿಮ್ಗೆ, ಅದು ಹೇಳ್ತೇನೆ. ಇಲ್ಲಿ ಪಕ್ಕದವ್ರು ಕೂತಾರಲ್ರಿ, ಇವ್ರು ಉಡುಪಿ ಉಡುಪಿ ಮಂದಿ ಇವ್ರು. ಇವ್ರ ಕಡೆ ನಮ್ಗೆ ಏನಂತಾರ ಗೊತ್ತೇನು, ಕರ್ನಾಟಕಿಯರು ಕರ್ನಾಟಕಿಯರು ಅಂತಾರ. ಆಕಳು ಕರ್ನಾಟಕಿಯರು, ಆಕಳು ಕರ್ನಾಟಕಿಯರು, ಕರ್ನಾಟಕಿಯರು ಅಂದ್ರೆ ನಾವು ಕರ್ನಾಟಕದವ್ರು ಅಂತ ಇವ್ರು ಯಾರು ಅಂತ ಗೊತ್ತಿಲ್ಲ. ಇದನ್ನ ಮತ್ತೆ ಸರಿ ಮಾಡ್ರಿ ಮೊದ್ಲಿವ. ಇವತ್ತಿಗೂ ಉಡುಪಿ ಮಂದಿ, ತುಳು ಮಂದಿ, ನಮ್ಮ ನಮ್ಮ ಕಡೆಯವ್ರನ್ನ ಶಿವಮೊಗ್ಗದಿಂದ ಮ್ಯಾಲಿಂದವ್ರ ಘಟ್ಟದ ಮಂದಿ ಅಂತ ಕರೀತಾರ, ಮತ್ತೆ ಕರ್ನಾಟಕಿಯರು ಅಂತ ಕರೀತಾರೆ. ಕರ್ನಾಟಕಿಯರು ಅಂದ್ರೆ ಅವ್ರು ಕರ್ನಾಟಕದವ್ರಲ್ಲ, ನೀವ್ಯಾರು, ನಾವು ತೌಳವರು ಅಂತ. ಏನ್ ಹುಚ್ಚ ಹುಚ್ಚು ಹುಚ್ಚರಾಟ ರೀ ಅಂತಿರಿಲ್ರಿ, ಅಂತಿರಲ್ಲ ಹೇಳ್ರಿ, ಕರ್ನಾಟಕಿಯರು ಅಂತಾರ. ನಮ್ಮ ಕರ್ನಾಟಕದ ಅನ್ನ ತಿಂದುಕೊಂಡು ಇಲ್ಲೇ ಬಿದ್ದುಕೊಂಡಿರುವಂತ ಇಂಥ ಭಟ್ರ ಮಂದಿ ಬಾಯೊಳಗ ನಾವು ಮಾತ್ರ ಕರ್ನಾಟಕರು ಅಂತ ಅವ್ರು ತೋಳೂರ. ಮತ್ತ ಅದಕ್ಕೆ ಅಂಟಿಕೊಂಡ್ಬಿಟ್ಟದ ಆ ದನ ಕಡಿಯೋ ಊರು ಯಾವುದು ಕೆಲ, ಅದಕ್ಕೆ ಅಂಟಿಕೊಂಡ ನೋಡ್ರಿ, ಅದೇ ಸಂಸ್ಕಾರ ಅದು. ಹಂಗ ಆ ನಾ ಗುರುಗಳು ಅಲ್ಲಿ ಕರ್ಕೊಂಡೋಗಿ ಆ ಸ್ವಾಮಿಗಳಿಗೆ ಹೇಳಿದ್ರು. ಆ ಸ್ವಾಮಿಗಳ ಶಿಷ್ಯ ಏನಂದ್ ಗೊತ್ತಾ, ಆಕಳು ಆಯೆ ಸ್ಕ್ರ್ಯಾಬ್ನ ಸ್ಕ್ರ್ಯಾಬ್ನ ತಂದು ಒಳ್ತನ್ ಬರ್ಪೆ ಅಂತ, ಸ್ಕ್ರ್ಯಾಪ್ ಸ್ಕ್ರ್ಯಾಪ್ ಅಂತಂದು ಹಾಕ್ತಾ ಇದ್ದಾನೆ ಅಂತ ಆ ಶಿಷ್ಯ ಹೇಳ್ದ. ನಂಗೆ ಅವಾಗ ತುಳು ಬರ್ತಿದ್ದಿಲ್ಲ. ಈಗ ಎಲ್ಲ ಭಾಷೆ ಮಾತಾಡ್ತೀನಿ, ಎಲ್ಲ ಭಾಷೆ ಮಾತಾಡ್ತೀನಿ. ಯಾಕಂದ್ರೆ ನೀವೇನು ನಮ್ಮನ್ನು ಬೈತಾರೆ ಗೊತ್ತಾಗ್ತದೆ. ಅವಾಗ ಅವರು ಅದಕ್ಕೆ ಅವ್ರೇನಂದ್ರು ಗೊತ್ತೇನ್ರಿ, ಇದು ಸ್ಕ್ರ್ಯಾಪ್ ಅಲ್ಲ, ಇದು ಸ್ಕ್ರಾಬ್ ಅಂತ ಹೇಳಿದ್ರು. ಸ್ಕ್ರ್ಯಾಪ್ ಅಂದ್ರೆ ಏಡಿ ಅಂತ ಹೇಳಿದ್ರು. ನನ್ನ ಕರ್ಕೊಂಡ್ಬಂದು ಒಂದು ಸ್ವರಾಜ್ ಮಜಡ ಅಂತ ಒಂದು ಗಾಡಿ ಇತ್ತು, ಆ ಗಾಡಿಯಾಗ ಕೂಡಿಸಿದ್ರು. ಇವರೆಲ್ಲ ಆ ಅವರೆಲ್ಲ ಹೋಗ್ಬಿಟ್ರು. ಹೋಗಿ ಬರೋದ್ರೊಳಗ ನನ್ನ ಆ ಶಿಷ್ಯರು ಕುತ್ತಿಗೆಗೆ ಅರ್ಧ ಚಂದ್ರಾಕೃತಿ ಮಾಡ್ಬಿಟ್ರಿ. ಅರ್ಧ ಚಂದ್ರಾಕೃತಿ ಅಂದ್ರೆ ಹಿಂಗ ದಬ್ಬಿ ಬಿಟ್ರಿ. ಕೆಳ ಬಿದ್ದು ಅವತ್ತು ಹೊಡೆದೋಗಿದ್ದಲ್ಲಿ ಇನ್ನ ಸಹ ಇಲ್ಲ ಅದಾರ ಕೆಳಗೆ ಅಲ್ಲಿ ಹೊಡೆದೋಗಿ ಬಾಯಿ ತುಂಬ ರಕ್ತ ಬರ್ಲಿಕ್ಕೆ ಬಿಟ್ಟಿತ್ತು. ನಮ್ಮವ್ವ ಮಾತು ತಗೊಂಡಿದ್ಲು, ಆಚಾರ್ಯ ಹೇಳ್ದಂಗೆ ಕೇಳಬೇಕು ಅಂತ. ಕಡೆಗೆ ಅವ್ರ ಆಚಾರ್ಯ ಸ್ವಾಮಿ ಬಂದ್ರು, ಹಿಂಗ್ಯಾಕಂದ್ರು. ಅವರು ದೂಡಿದ್ರು ಅಂತ ನಾ ಹೇಳಿಲ್ಲ, ಯಾಕಂದ್ರೆ ಅದೆಲ್ಲ ಹೇಳ್ಬಾರ್ದು. ಯಾರು ಮಂದಿ ನಮಗೆ ತೊಂದರೆ ಕೊಟ್ರೆ ತೊಂದರೆ ಕೊಟ್ರಂತ ಇವತ್ತಿನ ತನಕ ಹೇಳಂಗಿಲ್ಲ. ಯಾಕಂದ್ರೆ ಎಲ್ಲದಕ್ಕೂ ಪರಮಾತ್ಮ ಕಾರಣ. ಅವ್ರು ಏನಾರ ಅಂದ್ರ ಬಿಟ್ರೆ ತೇನ ತೆಕ್ತೇನ ಭುಂಜೀತಾಹ ಮಾಕೃತಃ ಕಸ್ಯ ಸಿದ್ಧನ, ನಿನ್ನ ಆಜ್ಞೆಯಿಂದ ಒಂದು ಹುಲ್ಲು ಕಡ್ಡಿ ಅಲ್ಲಾಡುವುದಿಲ್ಲ ಅಂದ್ರೆ ನಮ್ಮನ್ನು ಬೈಬೇಕಾದ್ರೆ ನೀನು ಕಾರಣ ಅಲ್ಲ ಸ್ವಾಮಿ, ಅವ್ರನ್ನ ಯಾಕೆ ಅನ್ಬೇಕು? ಅಷ್ಟೊತ್ತಿಗೆ ಅವ್ರು ಏನ್ ಮಾಡಿದ್ರು ಅಂದ್ರೆ ನನ್ನ ಗಾಡೀಲಿ ಕೂಡಿಸಿ ಆ ಸ್ವಾಮಿಗಳಿಗೆ ಹೇಳಿದ್ರು, ನನ್ನ ಸೀಟನ್ನ ಇವ್ರಿಗೆ ಕೊಡ್ತಾ ಇದ್ದೀನಿ, ಇವರು ಬಂದ ಮೇಲೆ ನಿಮ್ಮ ಮಠದಲ್ಲಿ ಎಷ್ಟು ಒಳ್ಳೇದಾಗ್ತದ ನೀವು ನೋಡ್ರಿ, ಇವ್ರನ್ನ ಏನು ಮಾತಾಡೋಂಗಿಲ್ಲ, ನೀವು ಕರ್ಕೊಂಡು ಹೋಗ್ಬೇಕು ಅಂತ. ಇವ್ರು ಅಲ್ಲೇ ಇಳಿದ್ರು ಆ ಗುರುಗಳು. ನಾನಂದೆ, ಗುರುಗಳೇ ನನ್ನೊಬ್ಬಳನ್ನೇ ಬಿಟ್ಟು ಏನ್ ಮಾಡ್ಬೇಕು ಗುರುಗಳೇ, ನಾನು ಬರುವ ತನಕ ಅಲ್ಲೇ ಇರ್ರಿ. ಏನ್ ಮಾಡ್ಬೇಕು ಗುರುಗಳೇ, ಅಲ್ಲಿ ಸ್ವಾಮಿಗಳ ಚಾಕರಿ ಮಾಡು, ಬಟ್ಟೆ ಒಗೆದು ಕೊಡು, ಅವ್ರಿಗೆ ಏನೇನ್ ಬೇಕೋ ಅಲ್ಲಿ ಸೇವಾ ಮಾಡು. ಸೇವೆಗೆ ಸಾಧನೆಯಾಗಿಹುದು ಗುರು ಕರುಣೆಯೇ ಧನ್ಯನ ಮಾಡುವುದು. ದಯಾಮಯ ಗುರು ಕರುಣಾಮಯ ಕರುಣಾಮಯ ಗುರು ಪ್ರೇಮ. ಉಡುಪಿಗೆ ಹೋದೆ. ಹೋದ ಮೇಲೆ ಒಂದೊಂದು ತುತ್ತಿಗೆ ಅನ್ನ ಕಷ್ಟಪಟ್ಟಿದ್ರಿ. ರ್ಯಾಗಿಂಗ್ ಅಂತಾರಲ್ಲ, ಅದೆಲ್ಲ ಮಾಡಿದ್ರು. ಏನೇನು ಬೇಕೆಲ್ಲ ಮಾಡಿದ್ರಿ. ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹದಿನೆಂಟು ವರ್ಷ. ಯಾಕಂದ್ರೆ ಹದಿನೆಂಟು ವರ್ಷ ಆ ಗುರುಗಳು ಬರಲೇ ಇಲ್ಲ. ಅವ್ರೇನಂದ್ರೆ ನಾ ಬರೋ ತನಕ ನೀ ಬರಬೇಡ ಅಂತ ಹೇಳಿದ್ರು.